ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವ ಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆರಾಧ್ಯ ದೈವನಾಗಿರುವಂಥ ಮಲೆ ಮಹದೇಶ್ವರರ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನ, ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, ಇವತ್ತು ಗ್ರಹಣ, ಚಂದ್ರಗ್ರಹಣ. ಸಾಮಾನ್ಯವಾಗಿ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಘಟಿಸುವಂಥದ್ದು ಒಂದು ಸೌರಮಂಡಲದ ಒಂದು ಸಾಮಾನ್ಯ ಪ್ರಕ್ರಿಯೆ ಅಂತಂದ್ರೂ ಕೂಡ ಅದರಲ್ಲಿ ಬಣ್ಣಗಳಿಂದ ಫಲಗಳನ್ನು ಹೇಳಿದ್ದಾರೆ, ದಿಕ್ಕುಗಳಿಂದ ಫಲವನ್ನು ಹೇಳಿದ್ದಾರೆ ಮತ್ತು ಅದರ ಛಾಯೆ ಇರುವ ಆಧಾರದ ಮೇಲೆ ಫಲಗಳನ್ನು ತಿಳಿಸ್ತಾ ಹೋಗಿದ್ದಾರೆ. ಅದು ಯಾವುದ್ರ ಬಗ್ಗೆನೂ ನಾನು ಚರ್ಚೆ ಮಾಡಲ್ಲ. ನಾನು ಜಸ್ಟ್ ಇಲ್ಲಿ ಇವತ್ತು ಸಾಧ್ಯವಾದರೆ ಒಂಬತ್ತುವರೆಯ ನಂತರ ಸ್ನಾನವನ್ನು ಮಾಡಿ ಒಂದಷ್ಟು ಜಪ ತಪ ಅನುಷ್ಠಾನ, ಪಂಚಾಕ್ಷರಿ ಮಂತ್ರ ಜಪಾದಿಗಳನ್ನು ಮಾಡ್ಕೊಳ್ಳಿ, ಗಣಪತಿ ಮಂತ್ರ ಜಪವನ್ನು ಮಾಡ್ಕೊಳ್ಳಿ ಒಂದು ನೂರ ಎಂಟು ಬಾರಿ. ಅದು ಅತ್ಯಂತ ಶುಭ ಫಲವನ್ನು ನಿಮಗೆ ನೀಡುತ್ತೆ. ಆದರೆ ಆಫ್ಟರ್ ಗ್ರಹಣ ಅಂದರೆ ಗ್ರಹಣ ಅಂದ ನಂತರ ಏನು ಮಾಡಬೇಕು, ಮನೆಯನ್ನ, ಮನಸ್ಸನ್ನ, ದೇಹವನ್ನ ಹೇಗೆ ಶುದ್ಧಿ ಮಾಡ್ಕೋಬೇಕು, ಹೇಗೆ ಔರಾ ಕ್ಲೆನ್ಸಿಂಗ್ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಶೇರ್ ಮಾಡಿ, ಹೆಚ್ಚೆಚ್ಚು ವೀಕ್ಷಕರಿಗೆ ಇದು ತಿಳಿಲಿ, ಜೊತೆಗೆ ಅವ್ರ ಮನೆಯನ್ನು ಹೇಗೆ ಶುದ್ಧಿ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವರಿಗೆ ತಿಳಿಲಿ. ಒಂದು ಬಹಳ ಮುಖ್ಯವಾಗಿ ಇವತ್ತು ಸ್ವಲ್ಪ ನೀರು ಮತ್ತು ಅಡುಗೆ ಮನೆ ಮತ್ತು ಗರ್ಭಿಣಿಯರಿರುವಂತಹ ಜಾಗದಲ್ಲೆಲ್ಲ ಒಂದಷ್ಟು ದರ್ಬೆಯನ್ನು ಇಟ್ಟಿರ್ತೀರಿ. ದರ್ಬಕ್ಕೆ ನೆಗೆಟಿವ್ನ ಅಬ್ಸರ್ವ್ ಮಾಡುವಂತಹ ಒಂದು ಶಕ್ತಿ ಇರೋದ್ರಿಂದ ದರ್ಬೆಯನ್ನು ನಾವು ಇಡ್ತೀವಿ. ಹಾಗಾದರೆ ನಾಳೆ ಏನು ಮಾಡಬೇಕು, ನಾಳೆ ಬೆಳಿಗ್ಗೆ ಏನು ಮಾಡಬೇಕು? ಗ್ರಹಣ ಮುಗೀತು, ಒಂದು ಸರ್ಟನ್ ಟೈಮ್ ಆದಮೇಲೆ ನಾವೆಲ್ಲರೂ ನಿದ್ದೆಗೆ ಹೋಗ್ತೀವಿ, ಮತ್ತು ಬೆಳಿಗ್ಗೆ ಎದ್ದೊಳ್ತೀವಿ. ಎದ್ದ ನಂತರ ಏನು ಮಾಡಬೇಕು, ಈ ಗ್ರಹಣ ದೋಷ ಪರಿಹಾರಕ್ಕೆ ಏನು ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಈ ಎಪಿಸೋಡಲ್ಲಿ ತಿಳಿಸ್ಕೊಡ್ತೇನೆ. ನೀವು ಹೆಚ್ಚೆಚ್ಚು ಶೇರ್ ಮಾಡಿ. ಕಾರಣ ಇಷ್ಟೇ, ಏನಂತ ಅಂದರೆ ಸ್ವಲ್ಪ ಜನಕ್ಕೆ ಭಯ ಇರುತ್ತೆ ಸಾಮಾನ್ಯವಾಗಿ, ಅಯ್ಯೋ ಏನಪ್ಪ ಅಂತ. ಎಲ್ಲರಿಗೂ ಕೂಡ ಅದ್ರದ್ದು ಭಯ ಹೋಗ್ಲಿ ಅನ್ನುವಂಥದ್ದು. ಗ್ರಹಣ ಗ್ರಾಸಗಳು ಅಂತ ಹೇಳ್ತೀವಿ. ಗ್ರಹಣ ಗ್ರಾಸದಲ್ಲೇ ಒಂಬತ್ತು ರೀತಿಯ ಗ್ರಹಣ ಗ್ರಾಸಗಳಿರುವಂಥದ್ದು, ಮಂಡಲ ಫಲಗಳಿರುವಂಥದ್ದು. ಬಿಡಿ, ಅದ್ರ ಬಗ್ಗೆ ಎಲ್ಲ ನಾವು ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸಾಮಾನ್ಯವಾಗಿ ಈ ಗ್ರಹಣ ಸಂಭವಿಸುವಂಥ ಸಂದರ್ಭದಲ್ಲಿ ಪೆನ್ ಎತ್ಕೊಳ್ಳಪ್ಪ.
ನೋಡಿ, ಗ್ರಹಣ ದೋಷಗಳನ್ನು ಹೇಗೆ ಪ್ರಿಡಕ್ಟ್ ಮಾಡ್ತೀವಿ ನಾವು ಅಂತಂದರೆ, ಸುಮ್ಮನೆ ಸಾ ಜನರಲ್ ಆಗಿ ನಾವು ಪ್ರಿಡಕ್ಟ್ ಮಾಡಲ್ಲ. ಅದಕ್ಕೆ ನಮ್ಮಲ್ಲಿ ಬಹಳ ವಿಶೇಷವಾಗಿ ಪಂಚಾಂಗ ಗಣಿತ ಅನ್ನುವಂಥದ್ದು ಏನು ಬರ್ತದಲ್ಲ, ಅಥವಾ ನಮ್ಮ ಅನೇಕ ಶಾಸ್ತ್ರೀಯ ಗ್ರಂಥಗಳಲ್ಲಿ ಧರ್ಮಸಿಂಧು, ನಿರ್ಣಯ ಸಿಂಧು, ಪಂಚಾಂಗ ಫಲಗಳು, ಹೀಗೆ ಪಂಚಾಂಗ ಗಣಿತ ಭಾಗ ಒಂದು ಎರಡು ಈ ಥರ ಎಲ್ಲ ಅನೇಕ ಗ್ರಂಥಗಳಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸ್ತಾರೆ. ಹೇಗೆ ಗ್ರಹಣ ಫಲವನ್ನು ನೋಡಬೇಕು ಅಂದರೆ, ಯಾರದೇ ರಾಶಿ ಫಲವನ್ನು ನೋಡುವಾಗ ಅವರ ರಾಶಿಯಿಂದ ಮೂರನೇ ರಾಶಿ, ಆರನೇ ರಾಶಿ ಮತ್ತು ಹತ್ತು ಮತ್ತು ಹನ್ನೊಂದನೇ ರಾಶಿಯಲ್ಲಿ ಗ್ರಹಣ ಸಂಭವಿಸಿದ್ರೆ ಅದು ಶುಭ ಫಲವನ್ನು ಕೊಡುತ್ತೆ. ಮಿಕ್ಕಂತ ಎಲ್ಲ ರಾಶಿಯವ್ರಿಗೆ, ಎಂಟು ರಾಶಿಯವರಿಗೆ ಅದು ಅಶುಭ ಫಲವನ್ನು ಕೊಡ್ತದೆ. ಈಗ ಎಕ್ಸಾಂಪಲ್ ನೋಡಿ, ಮೇಷರಾಶಿಯವ್ರಿಗೆ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಧನುಸು ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಈಗ ಗ್ರಹಣ ಸಂಭವಿಸ್ತಾ ಇರುವಂಥದ್ದು. ಮತ್ತೆ ಕನ್ಯಾ ರಾಶಿಯವ್ರಿಗೆ ನೋಡಿ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ಮತ್ತೆ VrishabhaRashi ಅವ್ರಿಗೆ ಹತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ಈ ರೀತಿ ಸಂಚಾರ ಮಾಡ್ತಾ ಇರೋರಿಗೆ ಶುಭ ಫಲ ಇರ್ತದೆ. ಇನ್ನು ಮಿಕ್ಕಂತ ಎಲ್ಲ ರಾಶಿಯವ್ರಿಗೂ ಕೂಡ ಅಶುಭ ಫಲ ಇರ್ತದೆ. ಮತ್ತು ಶತಭಿಷ ಮತ್ತು ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಅಶುಭ ಫಲಗಳಿರ್ತದೆ. ಇರಲಿ, ಅಶುಭ ಫಲ ಇರಲಿ, ಪರವಾಗಿಲ್ಲ. ಈಗ ಅದಕ್ಕೆ ಪರಿಹಾರ ನಾಳೆ ಏನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ, ಭಯ ಪಡುವಂಥದ್ದು ಬೇಡ. ನೋಡಿ, ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನೀವೇನ್ ಮಾಡಿ ಅಂದ್ರೆ, ಸ್ವಲ್ಪ ನೀರು ತಗೊಂಡು ಆ ನೀರಿನಲ್ಲಿ ಸ್ವಲ್ಪ ಗಂಗಾಜಲ ಹಾಕಿ, ಸ್ವಲ್ಪ ತುಳಸಿಯನ್ನು ಹಾಕಿ, ಸ್ವಲ್ಪ ಕರ್ಪೂರವನ್ನು ಹಾಕಿ ಆ ನೀರನ್ನ ಸ್ನಾನದ ನೀರ ಜೊತೆ ಮಿಕ್ಸ್ ಮಾಡಿ, ಅದಾದ ಮೇಲೆ ಆ ಸ್ನಾನದ ನೀರಿನಲ್ಲಿ ಸೇರಿಸಿ ಆ ಸ್ನಾನದ ನೀರಿಂದ ಸ್ನಾನವನ್ನು ಮಾಡಿ. ಅಂದರೆ ಆ ನೀರೊಳಗಡೆಗೆ ನೀವೇನು ಮಾಡಬೇಕು ಅಂತಂದರೆ ಗಂಗಾಜಲ ಹಾಕಬೇಕು, ಸ್ವಲ್ಪ ತುಳಸಿ ಎಲೆ ಹಾಕಬೇಕು, ಮತ್ತು ಒಂದು ಸ್ವಲ್ಪ ಪಚ್ಚಕರ್ಪೂರ, ಒಂಚೂರು ಕರ್ಪೂರವನ್ನು ಹಾಕಿ ಆ ನೀರಿಂದ ಸ್ನಾನ ಮಾಡಿ. ಆ ಸ್ನಾನವನ್ನು ಮಾಡುವಂಥ ಸಂದರ್ಭದಲ್ಲಿ ಅಪವಿತ್ರ ಪವಿತ್ರೋವ ಸರ್ವ ವಸ್ತಾಂಗ ತೋಪಿವ ಯಾ ಸ್ಮರೇತ್ ಪುಂಡರೀಕಾಕ್ಷಂ ಸ ಬಯ್ಯ ಭಯಂತರ ಶುದ್ಧಿ ಅನ್ನುವಂಥ ಮಂತ್ರವನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಏನೂ ಗೊತ್ತಾಗ್ಲಿಲ್ಲ ಅಂದರೆ ಸೂರ್ಯದೇವನಿಗೆ ಗಂಗೆ ದೇವನ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೆ ಅಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಆ ಗಂಗೆಗೆ ನಮಸ್ಕಾರವನ್ನು ಮಾಡಿ ಆ ನೀರನ್ನು ಫಸ್ಟು ಪ್ರೋಕ್ಷಣೆ ಮಾಡಿಕೊಂಡು ಅದ ನಂತರ ಆ ನೀರಿಂದ ಸ್ನಾನವನ್ನು ಮಾಡಿ. ಏನೂ ಗೊತ್ತಾಗ್ಲಿಲ್ಲ ನಿಮಗೆ ಅಂದರೆ ಜಸ್ಟ್ ನೀವು ಗಂಗಾಜಲ ಸ್ವಲ್ಪ ಒಂದು ಚಿಟಿಕೆ ಅನುಕೂಲ ಆದರೆ ಅರ್ಶಿನ ಅಥವಾ ಗೋಮೂತ್ರವನ್ನು ಹಾಕ್ಕೊಂಡು ಸ್ವಲ್ಪ ತುಳಸಿ ಎಲೆ, ಕರ್ಪೂರ, ಪಚ್ಚಕರ್ಪೂರ ಒಂಚೂರು ಹಾಕ್ಕೊಂಡು ನಾಳೆ ಸ್ನಾನವನ್ನು ಮಾಡಿ. ಇಲ್ಲಿ ಒಂದು ಪ್ರಕ್ರಿಯೆ ಮುಗೀತು. ಅಂದರೆ ಇಲ್ಲಿ ನಮಗೇನಾಯಿತು, ದೇಹ ಶುದ್ಧಿ ಆಯಿತು, ಕ್ಲೆನ್ಸ್ ಆಯಿತು. ಇಡೀ ಬಾಡಿ ನಮಗೆ ಗ್ರಹಣದಿಂದ ಆಗಿರುವಂತಹ ಎಲ್ಲ ನೆಗೆಟಿವಿಟಿ ಅಥವಾ ನಾವು ಮಲ್ಕೊಂಡಿರ್ತೀವಿ, ಚಂದ್ರನಿಗೆ ಗ್ರಹಣ ಆದಾಗ ಮಾನಸಿಕವಾಗಿ ದೈಹಿಕವಾಗಿ ಒಂದಷ್ಟು ಬದಲಾವಣೆಗಳಾಗಿರುತ್ತೆ, ದೇಹ ಶುದ್ಧಿ ಆಯಿತು. ಎರಡನೇದು ಬಂದು ಮನೆಯಲ್ಲಿ ಪೂಜೆ ಮಾಡ್ತಿರಲ್ಲ, ನಿಮ್ಮ ಎಲ್ಲ ಪೂಜಾ ಸಾಮಗ್ರಿಗಳನ್ನ, ದೇವ್ರ ಮನೆಯಲ್ಲಿರುವಂಥ ಪೂಜಾ ಸಾಮಗ್ರಿಗಳನ್ನು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಇಡೀ ಎಲ್ಲ ಶುದ್ಧಿ ಮಾಡಿ, ದೇವ ಸಾಮಾನುಗಳನ್ನೆಲ್ಲ ಶುದ್ಧಿ ಮಾಡಿ ಸ್ವಲ್ಪ ಗಂಗಾಜಲವನ್ನು ಎಲ್ಲ ಮನೆಗೆ ಮತ್ತು ಗೋಮೂತ್ರವನ್ನು ಇಡೀ ಮನೆಗೆ ಸಂಪ್ರೋಕ್ಷಣೆಯನ್ನು ಮಾಡಿ ದೇವ್ರ ಮನೆಯನ್ನೆಲ್ಲ ಒರೆಸಿ ಪೂಜೆಯನ್ನು ಮಾಡಿ. ಪೂಜೆ ಎಲ್ಲ ಮಾಡಿದ ಮೇಲೆ ನೀವೇನು ಮಾಡಬೇಕು ಅಂದರೆ ಧೂಪ, ಸ್ವಲ್ಪ ಗಂಧದ ಪೌಡ್ರ್ ಏನಾದ್ರು ಸಿಕ್ಕಿದ್ರೆ ಇದ್ರೆ ನಿಮ್ಮ ಮನೇಲಿ ಗಂಧದ ಪೌಡ್ರು ಮತ್ತು ಸಾಂಬ್ರಾಣಿ ಧೂಪವನ್ನು ಹಾಕಿ ಇಡೀ ಮನೆಯನ್ನ ಎಲ್ಲ ಭಾಗಗಳಿಗೆ ಸ್ವಲ್ಪ ಧೂಪವನ್ನು ಹಾಕ್ಬೇಕು. ಇಡೀ ಮನೆಯ ಮೂಲೆ ಮೂಲೆಗಳಿಗೂ ಸ್ವಲ್ಪ ಧೂಪವನ್ನು ಹಾಕಬೇಕು. ಮತ್ತು ಇಡೀ ಮನೆಗೆ ಪೂಜೆಗೆ ಮುಂಚೆ ಗಂಗಾಜಲ ಮತ್ತು ಒಂದು ಸ್ವಲ್ಪ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡಬೇಕು. ಇದಾದ ಮೇಲೆ ದೇವ್ರ ಮನೇಲಿ ಕೂತ್ಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಈ ಮಂತ್ರವನ್ನ ಜಪ ಮಾಡಬೇಕು. ನೂರ ಎಂಟು ಬಾರಿ ಅಥವಾ ಐವತ್ನಾಲ್ಕು ಸಾರಿ, ಇಲ್ಲಾಂದ್ರೆ ಇಪ್ಪತ್ತೊಂದು ಬಾರಿ ಮಂತ್ರವನ್ನ ಜಪ ಮಾಡಿ. ಹೇಗೆ ಜಪ ಮಾಡಬೇಕು? ಓಂ ನಮೋ ಭಗವತೆ ವಾಸುದೇವಾಯ, ಇಷ್ಟೇ. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪ ಮಾಡಿ. ಮತ್ತೆ ಅದಾದ ಮೇಲೆ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪ ಮಾಡಿ. ಓಂ ನಮಃ ಶಿವಾಯ ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪ ಮಾಡಿ. ಅದಾದ ಮೇಲೆ ಗ್ರಹಣ ದೋಷಕ್ಕೆ ಮಂತ್ರಗಳು. ಯಾವ ಮಂತ್ರಗಳು? ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಈ ಮಂತ್ರವನ್ನ ಹತ್ತು ಬಾರಿ ಜಪ ಮಾಡಿ. ಅದಾದ ಮೇಲೆ ಓಂ ಬ್ರಾಂ ಬ್ರೀಂ ಭ್ರೌಂ ಸಹ ರಾಹವೇ ನಮಃ ಈ ಮಂತ್ರವನ್ನ ಹದಿನೆಂಟು ಬಾರಿ ಜಪ ಮಾಡಿ. ಅದಾದ ಮೇಲೆ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಕೇತವೇ ನಮಃ ಈ ಮಂತ್ರವನ್ನ ಏಳು ಬಾರಿ ಜಪವನ್ನ ಮಾಡಿ.
ಅದಾದ ಮೇಲೆ ಕೊನೆಯದಾಗಿ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ ಅಂತ ಪ್ರಾರ್ಥನೆಯನ್ನು ಮಾಡಿ ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ ಈ ಮಂತ್ರವನ್ನ ಆರು ಅಥವಾ ನೂರ ಎಂಟು ಬಾರಿ ಜಪವನ್ನ ಮಾಡಿ. ಈ ರೀತಿ ನೀವು ಜಪ ಮಾಡೋದ್ರಿಂದ ನೋಡಿ, ಆಗ್ಲೇ ಸ್ನಾನ ಮಾಡಿದಾಗ ದೇಹ ಶುದ್ಧಿ ಆಯಿತು, ಪೂಜೆ ಮಾಡಿ ಮನೆಗೆಲ್ಲ ಧೂಪ ಎಲ್ಲ ಹಾಕಿದಾಗ ಗೃಹ ಶುದ್ಧಿ ಆಯಿತು, ಮಂತ್ರವನ್ನ ಜಪ ಮಾಡಿದಾಗ ಆತ್ಮ ಮತ್ತು ಮನಸ್ಸಿನ ಶುದ್ಧಿ ಕ್ರಿಯೆ ಇಲ್ಲಿಗೆ ಆಗತ್ತೆ. ಇದೆಲ್ಲ ಆದಮೇಲೆ ಪೂಜೆ ಎಲ್ಲ ಮುಗಿದ ಮೇಲೆ ನೀವೇನ್ ಮಾಡಬೇಕು ಅಂತಂದ್ರೆ ಇನ್ನೊಂದೆರಡು ಕ್ರಿಯೆ ಹೇಳ್ಕೊಡ್ತೀನಿ. ಅದಾದ ಮೇಲೆ ನೀವು ಅಕ್ಕಿ, ಗೋಧಿ, ಉದ್ದು ಮತ್ತೆ ಹುರುಳಿ ಇದಿಷ್ಟನ್ನು ಕೂಡ ನೀವೇನ್ ಮಾಡಬೇಕು ಅಂತಂದ್ರೆ ದಾನವನ್ನ ಮಾಡಬೇಕು. ಆಗ ಸಂಪೂರ್ಣ ಗ್ರಹಣ ದೋಷಗಳು ನಿಮಗೆ ನಿವಾರಣೆ ಆಗುತ್ತೆ. ಅದಾದ ಮೇಲೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಸಮುದ್ರದ ಉಪ್ಪನ್ನು ಹಾಕಿ, ಉಪ್ಪನ್ನು ಹಾಕ್ಬಿಟ್ಟು ನಿಮ್ಮ ಮನೆಯ ಎಲ್ಲ ಮೂಲೆಗಳಿಗೆ ಸ್ವಲ್ಪ ಸಂಪ್ರೋಕ್ಷಣೆಯನ್ನು ಮಾಡಿ, ಅಥವಾ ನಾಲ್ಕು ಮೂಲೆಯಲ್ಲಿ ಚಿಕ್ಕ ಒಂದು ಬೌಲಲ್ಲಿ ನಾಲ್ಕು ಕಾರ್ನರಲ್ಲಿ ಒಂದು ಟೂ ಡೇಸ್ ಇಟ್ಬಿಟ್ಟು ಅದಾದ ಮೇಲೆ ನೀವು ಸ್ನಾನದ ಮನೆಯಲ್ಲಿ ಆ ನೀರನ್ನು ಹಾಕಿ. ಅದಾದ ಮೇಲೆ ದೇವರಿಗೆ ವಿಶೇಷವಾಗಿ ತುಳಸಿ, ಬಿಳಿ ಎಕ್ಕದ ಹೂವು, ಹೂಗಳಿಂದ ವಿಶೇಷವಾಗಿ ದೇವರಿಗೆ ಅರ್ಪಣೆಯನ್ನು ಮಾಡಿ, ಅದರ ಜೊತೆಗೆ ಸಿಹಿ ನೈವೇದ್ಯವನ್ನು ಮಾಡಿ. ಇದರಿಂದ ಏನಾಗುತ್ತೆ, ಸಂಪೂರ್ಣವಾದಂತಹ ದೈವಶಕ್ತಿ ಪ್ರಾಪ್ ಪ್ರಾಪ್ತಿಯಾಗುತ್ತೆ. ಬಹಳ ಮುಖ್ಯವಾಗಿ ನಿಮ್ಮ ಕುಲದೇವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕು. ಇದರಿಂದ ಕೂಡ ನಿಮಗೆ ಮನಃಶಾಂತಿ, ದೈವಿಕ ಬಲ ಪ್ರಾಪ್ತಿ ಆಗತ್ತೆ. ಅದರ ಜೊತೆಗೆ ಕೊನೆಯಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಓಂ ಶಾಂತಿ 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 ಅಂಥೇಳಿ ಪ್ರಾರ್ಥನೆಯನ್ನ ಮಾಡಬೇಕು. ಈ ಪ್ರೊಸೀಜರಲ್ಲಿ ನೀವು ನಾಳೆ ಮಾಡಿದ್ದೆ ಆದರೆ ಸಂಪೂರ್ಣವಾದಂತಹ ಎಲ್ಲ ಗ್ರಹಣ ದೋಷಗಳು ಕೂಡ ನಿಮಗೆ ನಿವಾರಣೆ ಆಗುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಅದಾದಮೇಲೆ ನೀವು ನಾಳೆ ಸ್ನಾನ ಮಾಡ್ಕೊಂಡು ಬರ್ತೀರಲ್ಲ, ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಪ್ರಾಣಾಯಾಮವನ್ನು ಮಾಡಿಕೊಂಡು ನಾಡಿ ಶುದ್ಧಿಯನ್ನು ಮಾಡ್ಕೊಳ್ಳಿ. ತದನಂತರ ನೀವು ಈ ಎಲ್ಲ ಕ್ರಿಯೆಗಳನ್ನು ಮಾಡೋದ್ರಿಂದ ಎಲ್ಲ ಗ್ರಹಣ ದೋಷಗಳು ಕೂಡ ನಿಮಗೆ ಇಮಿಡಿಯೇಟ್ ಆಗಿ ನಿವಾರಣೆ ಆಗುತ್ತೆ. ಏನು ಭಯ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೇನೆ. ಆ ಮಲೆಮಹದೇಶ್ವರರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರಲಿ. ಜೊತೆಗೆ ಗ್ರಹಣ ಅದು ಇದು ಏನೋ ಟೆನ್ಷನ್ ತಗೋಬಿಡಿ, ಮನಸ್ಸಿಂದ ತೆಗೆದಾಕೋಬಿಡಿ.
ಪ್ರಕೃತಿಯಲ್ಲಿ ಗ್ರಹಣಗಳಾದರೆ ತಡ್ಕೋಬೋದು, ಮನಸ್ಸಿನಲ್ಲಿ ಗ್ರಹಣಗಳಾಗಬಾರ್ದು. ಮನಸ್ಸಲ್ಲಿ ಗ್ರಹಣಗಳಾಗ್ಬಿಟ್ರೆ ಮಾನಸಿಕ ವೇದನೆಗಳು ಜಾಸ್ತಿ ಆಗ್ಬಿಡುತ್ತೆ. ಅದರಿಂದ ಆ ಗ್ರಹಣ ದೋಷಗಳಿಗೆ ಮನೆ, ಮನಸ್ಸು, ದೇಹ ಶುದ್ಧಿಯ ಒಂದು ಕ್ರಿಯೆಯನ್ನು ಹೇಳ್ಕೊಟ್ಟಿದ್ದೇನೆ. ಇದೆಲ್ಲವನ್ನ ನೀವು ಫಾಲೋ ಮಾಡಿ. ಆ ಮಲೆ ಮಹದೇಶ್ವರನ ಅನುಗ್ರಹ ಸದಾ ಇರಲಿ. ಒಂಬತ್ತುವರೆ ಮೇಲೆ ಸ್ನಾನ ಮಾಡಿ, ನಾನು ಹೇಳಿರುವಂಥ ಮಂತ್ರಗಳನ್ನೇ ನೂರ ಎಂಟು ಜಪ ಮಾಡಿ, ಅಥವಾ ಗಣಪತಿ ಮಂತ್ರ, ಪಂಚಾಕ್ಷರಿ ಮಂತ್ರ, ಗಾಯತ್ರಿ ಮಂತ್ರ ಜಪ ಮಾಡಿ, ಖಂಡಿತ ಅನುಕೂಲ ಆಗತ್ತೆ. ನಮಸ್ಕಾರ.